ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದಲ್ಲಿ ಸೀತಾ ಸ್ವಯಂವರದ ಕಥಾನಕಕ್ಕೆ ಸ್ವಾಗತ. ಸೀತೆಯ ಸ್ವಯಂವರಕ್ಕೆ ಆ ಸಂದರ್ಭದಲ್ಲಿ ಏರ್ಪಡಿಸಿರುವ ಧನುರ್ಯಾಗಕ್ಕೆ ಸಕಲ ಸಿದ್ಧತೆಗಳು ನಡೆದಿವೆ. ಯಾಗ ಮಂಟಪದ ನಡುವಿನಲ್ಲಿ ಆ ಶಿವಧನುಸ್ಸನ್ನು ಇರಿಸಲಾಗಿದೆ. ಅದನ್ನು ಹೆದೆಯೇರಿಸಿದವರಿಗೆ ತಾನು ಮಗಳನ್ನು ಅಂದರೆ ಸೀತೆಯನ್ನು ಕೊಡುವುದಾಗಿ ಜನಕ ಮಹಾರಾಜನು ಪ್ರತಿಜ್ಞೆ ಮಾಡಿದ್ದಾನೆ. ಶ್ರೀರಾಮಚಂದ್ರನು ಯಾಗಮಂಟಪವನ್ನು ಪ್ರವೇಶಿಸಿ ವಿಶ್ವಾಮಿತ್ರರೊಡನೆ ಹಾಗೂ ಸೋದರ ಲಕ್ಷ್ಮಣನೊಡನೆ ಆಸೀನನಾಗಿದ್ದಾನೆ. ಅದೇ ಯಾಗಮಂಟಪಕ್ಕೆ ಸೀತಾಮಾತೆಯು ಕೂಡ ಬಂದು ನಿಂತಿರುವಳು. ಇನ್ನೇನು ಸ್ವಯಂವರ ಕಾರ್ಯಕ್ರಮವು ಪ್ರಾರಂಭವಾಗುವ ಸಂದರ್ಭದಲ್ಲಿ ಜನಕ ಮಹಾರಾಜನು ವಂದಿಮಾಗಧರನ್ನು ಕರೆಸುತ್ತಾನೆ. ಅವರು ಜನಕ ಮಹಾರಾಜನ ವಂಶದ ಬಿರುದಾವಳಿಗಳನ್ನು ಹೇಳುತ್ತಾ ಬಂದು ಅರಸನು ಹೇಳಿದಂತೆಯೇ ಹೋಗಿ ತನ್ನ ಪ್ರತಿಜ್ಞೆಯನ್ನು ಎಲ್ಲರಿಗೂ ಶ್ರುತಪಡಿಸುವಂತೆ ತಿಳಿಸುತ್ತಾನೆ. ಅವರು ಅಂದರೆ ಆ ವಂದಿಮಾಗದರು ಹೊರಟು ಅವರ ಹೃದಯದಲ್ಲಿ ಆನಂದ ಹಿಡಿಸಲಾರದಷ್ಟು ತುಂಬಿರುತ್ತದೆ. ಕಾರಣವೆಂದರೆ ಅವರು ಆ ಪ್ರತಿಜ್ಞೆಯನ್ನು ಹೇಳುತ್ತಿದ್ದರು. ಆ ಪ್ರತಿಜ್ಞೆಯನ್ನು ನೆರವೇರಿಸಲು ಜಗತ್ತಿನ ಪಿತನಾದಂತಹ ಶ್ರೀರಾಮಚಂದ್ರ ಪ್ರಭುವಿಗೆ ಮಾತ್ರವೇ ಸಾಧ್ಯವಿರುತ್ತದೆ. ಆ ವಂದಿಮಾಗದರು ಘೋಷಿಸುತ್ತಾರೆ, ಸಕಲ ಮಹೀಪಾಲರೇ ಹೇಳಿ, ನಾವು ಜನಕ ಮಹಾರಾಜರ ದೃಢ ಪ್ರತಿಜ್ಞೆಯನ್ನು ಭುಜಗಳನ್ನೆತ್ತಿ ಸಾರುತ್ತಿದ್ದೇವೆ. ರಾಜರ ಭುಜ ಬಲವೆಂಬ ಚಂದ್ರಮನಿಗೆ ಈ ಶಿವಧನುಸ್ಸು ರಾಹುವಿನಂತಿದೆ. ಅದು ತುಂಬಾ ಭಾರವಾಗಿದ್ದು ಕಠೋರವಾಗಿದೆ. ಇದು ಎಲ್ಲರಿಗೂ ತಿಳಿದೇ ಇದೆ. ಮಹಾಬಲಶಾಲಿಗಳಾದ ರಾವಣ ಬಾಣಾಸುರರು ಕೂಡ ಈ ಬಿಲ್ಲನ್ನು ಕಂಡು ಮಾತಿಲ್ಲದೆ ಕಾಲು ತೆಗೆದರು. ಅದನ್ನು ಎತ್ತುವುದಿರಲಿ, ಮುಟ್ಟಲು ಕೂಡ ಧೈರ್ಯವಾಗಲಿಲ್ಲ. ಆ ಶಂಭು ಕೋದಂಡವನ್ನು ಯಾರೇ ಆಗಲಿ ಎತ್ತಿ ಮುರಿದರೆ, ಮೂಲತಃ ಹೆದೆಯೇರಿಸಿದರೆ, ತ್ರಿಲೋಕ ವಿಜಯದೊಂದಿಗೆ ಅವನನ್ನು ಜಾನಕಿಯು ಹಿಂದೆ ಮುಂದೆ ನೋಡದೆ ವರಿಸುವಳು. ರಾಜನ ಈ ಪ್ರತಿಜ್ಞೆಯನ್ನು ಕೇಳಿ ಎಲ್ಲ ರಾಜರು ಉತ್ಸುಕರಾದರು. ಪರಾಕ್ರಮದ ಅಭಿಮಾನಿಗಳಾದವರು ಮನದಲ್ಲೇ ಸಿಡಿಮಿಡಿಗೊಂಡರು. ಟೊಂಕ ಕಟ್ಟಿ ಚಡಪಡಿಸುತ್ತಾ ಎದ್ದು ತಮ್ಮ ಇಷ್ಟ ದೈವಕ್ಕೆ ತಲೆಬಾಗಿ ಮುಂದೆ ಸರಿದರು. ಅವರು ವೀರಾವೇಶದಿಂದ ಶಿವಧನುಸ್ಸಿನತ್ತ ದೃಷ್ಟಿ ಬೀರಿದರು. ಎಲ್ಲ ಬಲವನ್ನು ಉಪಯೋಗಿಸಿಕೊಂಡು ಅದನ್ನು ಎತ್ತಲು ಪ್ರಯತ್ನಿಸುತ್ತಾರೆ. ಆದರೆ ಅದು ಜಪ್ಪಯ್ಯ ಎಂದರೂ ಮಿಸುಕದು. ವಿವೇಕಶಾಲಿಗಳಾದ ರಾಜರು ಆ ಬಿಲ್ಲಿನತ್ತ ಸುಳಿಯಲೂ ಇಲ್ಲ.
ಮೂರ್ಖರಾದ ರಾಜರು ತುಡುಕಿ ಬಿಲ್ಲನ್ನು ಹಿಡಿದುಕೊಳ್ಳುವರು. ಅವರ ಕೈಯಲ್ಲಿ ಹರಿಯದಿದ್ದಾಗ, ಅಂದರೆ ಅವರ ಕೈಯಲ್ಲಿ ಆ ಬಿಲ್ಲನ್ನು ಅಲುಗಾಡಿಸುವುದು ಸಾಧ್ಯವಾಗದಿದ್ದಾಗ ಲಜ್ಜಿತರಾಗಿ ಹಿಮ್ಮೆಟ್ಟುವರು. ಆ ವೀರ ಯೋಧರ ಭುಜಬಲವನ್ನು ಪಡೆದು ಆ ಬಿಲ್ಲು ಇನ್ನೂ ಇನ್ನೂ ಭಾರವಾಗುತ್ತಿದೆಯೋ ಎಂಬಂತಿತ್ತು. 10,000 ಮಂದಿ ಅರಸರು ಒಮ್ಮೆಗೆ ಅದನ್ನು ಎತ್ತಲು ಪ್ರಯತ್ನಿಸಿದರೂ ಆ ಬಿಲ್ಲು ಕದಲಲಿಲ್ಲ. ಕಾಮಿ ಜನರ ಮಾತಿಗೆ ಪತಿವ್ರತೆಯ ಮನಸ್ಸು ಕದಲದಂತೆ ಅವರ ಬಲದ ಮುಂದೆ ಶಿವಧನಸ್ಸು ಅಚಲವಾಗಿ ಎದ್ದು ಬಿಟ್ಟಿತು. ಎಲ್ಲ ಅರಸರ ಪಾಡು ವೈರಾಗ್ಯವಿಲ್ಲದ ಸನ್ಯಾಸಿಯಂತೆ ನಗೆಪಾಟಲಾಯಿತು. ತಮ್ಮ ಕೀರ್ತಿ, ವಿಜಯ, ಅದ್ಭುತ ಶೌರ್ಯ ಇವೆಲ್ಲವನ್ನು ಅವರು ಧನುಸ್ಸಿಗೆ ಒಪ್ಪಿಸಿ ನಿಸ್ಸಹಾಯಕ ಸ್ಥಿತಿಯಲ್ಲಿ ಮರಳಿ ಹೊರಟು ಹೋದರು. ಎಲ್ಲ ರಾಜರು ಎದೆಗುಂದಿ ಹತಪ್ರಭರಾಗಿ ತಮ್ಮ ತಮ್ಮ ಜಾಗದಲ್ಲಿ ಹೋಗಿ ಕುಳಿತರು. ರಾಜರುಗಳ ಈ ಸೋಲನ್ನು ಕಂಡು ಜನಕ ಮಹಾರಾಜನು ಕುಲಗೊಂಡು ರೋಷಾವೇಶದಿಂದ ನುಡಿದನು. ನನ್ನ ಪ್ರತಿಜ್ಞೆಯನ್ನು ಕೇಳಿ ಪ್ರಪಂಚದ ಮೂಲೆ ಮೂಲೆಗಳಿಂದ ಅನೇಕ ಭೂಪತಿಗಳು ಬಂದರು. ದೇವಧನುಜರೂ ಕೂಡ ಮನುಜ ವೇಷ ತಾಳಿ ಬಂದರು. ಇನ್ನೂ ಅನೇಕ ಧೀರ ವೀರರು ಬಂದರು. ಆದರೆ ಧನುಸ್ಸನ್ನು ಮುರಿದು ಮನೋಹರ ಕನ್ಯೆಯನ್ನು ಜಯಿಸಿ ಅತ್ಯಂತ ಕಮನೀಯ ಕೀರ್ತಿ ಇವುಗಳನ್ನು ಪಡೆಯುವಂತಹವನನ್ನು ಬ್ರಹ್ಮನು ಸೃಷ್ಟಿಸಿಯೇ ಇಲ್ಲವೆಂದು ಕಾಣುತ್ತದೆ. ಈ ರೀತಿಯಾಗಿ ಜನಕ ಮಹಾರಾಜನೇನೋ ಪ್ರತಿಜ್ಞೆಯನ್ನು ಮಾಡಿದ್ದನು. ಈ ಶಿವಧನುಸ್ಸನ್ನು ಹೆದೆಯೇರಿಸಿದವರಿಗೆ ತನ್ನ ಪುತ್ರಿಯಾದಂತಹ ಸೀತೆಯನ್ನು ಕೊಡುವುದಾಗಿ. ಆದರೆ ಜಗತ್ತಿನ ಎಲ್ಲ ಶ್ರೇಷ್ಠ ಧನುಜರು, ಎಲ್ಲ ಶ್ರೇಷ್ಠ ರಾಜರುಗಳು ಕೂಡ ಅಲ್ಲಿ ನೆರೆದಿದ್ದರು. ಜೊತೆಯಲ್ಲಿ ಹಿಂದೆ ದೇವಾದಿ ದೇವತೆಗಳೂ ಕೂಡ, ಸ್ವತಃ ರಾವಣ ಬಾಣಾಸುರರು ಕೂಡ ಪ್ರಯತ್ನಿಸಿ ಸೋತು ಹೋಗಿದ್ದರು. ಆ ಸಂದರ್ಭದಲ್ಲಿ ತಂದೆಯಾಗಿ ಹತಾಶನಾಗುವುದು ಜನಕನ ಸರದಿಯಾಗಿತ್ತು. ಈ ರೀತಿಯಾದರೆ ಮುಂದೆ ನನ್ನ ಮಗಳನ್ನು ಮದುವೆಯಾಗುವವರು ಯಾರು ಎಂಬ ಹತಾಶೆ ಆತನಲ್ಲಿ ಆವರಿಸಿತ್ತು. ಜಗತ್ಪಿತನಾದ ಶ್ರೀರಾಮಚಂದ್ರ ಪ್ರಭುವು ಅಲ್ಲಿಯೇ ಇದ್ದರೂ ಕೂಡ ಜನಕ ಮಹಾರಾಜನು ನೆರೆದಿದ್ದ ಸಮಸ್ತ ರಾಜಸಭೆಯಲ್ಲಿ ಆ ರಾಜರೆಲ್ಲರ ಎದುರಿನಲ್ಲಿ ಈ ಧನುಸ್ಸನ್ನು ಎತ್ತುವವರು ಯಾರೂ ಇಲ್ಲವೇ ಎಂದು ಹತಾಶನಾಗಿ ಹೇಳುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.